ಇದು ಉಲ್ಲೂರಿ ಬಸವೇಶ್ವರ ಅಂತ. ಮೈಕೈ ಎಲ್ಲ ಉಲ್ಲೂರಿ ನೆರಗುಳ್ಳೆ ಅಂತ ಬರುತ್ತೆ, ಕೈ ಕಾಲು ಎಲ್ಲಕ್ಕೂ ಇದಿರುತ್ತೆ. ಅದಕ್ಕೆ ಹರಕೆ ಮಾಡ್ಕೋಬೇಕು. ನಿನಗೆ ಹುರುಳಿಕಾಳು ಕೊಟ್ಟು ಪೂಜೆ ಮಾಡಿಸ್ತೀವಿ, ನಮ್ಮ ಉಲ್ಲೂರಿ ಗಂಟು ಗುಳ್ಳೆಗಳೆಲ್ಲ ಹೋಗ್ಸೋ, ನಮ್ಮ ಕಷ್ಟಗಳ ಪರಿಹಾರ ಮಾಡು ಅಂತ ಪ್ರಾರ್ಥನೆ ಮಾಡಿಕೊಂಡ್ರೆ ಅದು ನೂರಕ್ಕೆ ನೂರು ಹೋಗುತ್ತೆ. ಆ ಉಲ್ಲೂರಿ ಯಾವುದೇ ಡಾಕ್ಟ್ರ್ ಹತ್ರ ಹೋಗಿ ನೀವು ಟ್ರೀಟ್ಮೆಂಟ್ ತೊಗೊಂಡ್ರು ಹೋಗಲ್ಲ. ಇಲ್ಲಿ ಬಂದು ಪ್ರಾರ್ಥನೆ ಮಾಡಿದ್ರೆ ಸಾಕು, ಹೋಗುತ್ತೆ. ಮನೇಲೂ ಬೇಕಾದ್ರೆ ನೀವು ಪ್ರಾರ್ಥನೆ ಮಾಡ್ಕೋಬೋದು, ಇಲ್ಲಿ ಬಂದು ಬೇಕಾದ್ರೂ ಬ ಪ್ರಾರ್ಥನೆ ಮಾಡಿಕೊಂಡು ಮಾಡ್ಕೋಬೋದು. ಇಲ್ಲಿ ಪ್ರಥಮವಾಗಿ ಇದಾದಾಗ ಚಾಮುಂಡೇಶ್ವರಿ ಮೇಲೆ ಹೊಲ್ಕೊಂಡು ಅವರು ಹೋಗ್ತಾ ಇರ್ತಾರೆ. ಹೋಗ್ತಾ ಇರಬೇಕಾದ್ರೆ ಇವರು ಪಾರ್ವತಮ್ಮ ಇವರು ಇರಲ್ಲ, ಎಲ್ಲ ಹೊರ್ಟೋಗ್ತಾರಲ್ಲ ಅಂತ ಅಂದ್ಬಿಟ್ಟು ನಾಲ್ಕು ದಿಕ್ಕಿಗೂ ನಾಲ್ಕು ಬಸವಗಳನ್ನ ಪ್ರತಿಷ್ಠಾಪನೆ ಮಾಡಿಸ್ತಾರೆ. ಇದು ಉಲ್ಲೂರಿ ಬಸವೇಶ್ವರ, ಇನ್ನೊಂದು ಗುಂಡ್ಲುಪೇಟೆ ಮೇಯ್ನ್ ರೋಡ್ ಹೋಗ ಹೋಗೋ ರೋಡಲ್ಲಿ ಒಂದಿದೆ, ಮತ್ತು ಹುಲ್ಲಳ್ಳಿಗೆ ಹೋಗೋ ರೋಡಲ್ಲಿ ಒಂದಿದೆ, ಮತ್ತು ಇಲ್ಲಿ ಮಲ್ಲನಮೂಲೆ ಹತ್ರ ಒಂದು ಬಸವೇಶ್ವರ ಇದೆ. ಇದು ಮೇಯ್ನು ಉಲ್ಲೂರಿ ಬಸವೇಶ್ವರ. ಇನ್ನು ಬಾಕಿಯವೆಲ್ಲ ಮಾಮೂಲಿ ಇದ್ರ ಬಸವೇಶ್ವರಗಂತ ಇದು ಮಾಡ್ಕೊಂಡಿದ್ದಾರೆ. ಚಾಮುಂಡಿಗೆ ಚಾಮುಂಡೇಶ್ವರಿ ಹತ್ರ ಹೊರ್ಟೋಗ್ಬಾರ್ದು ಅಂತ ಅಂದ್ಬಿಟ್ಟು ಅವರು ಕೌಲ್ ಮಾಡೋಕ್ಕೋಸ್ಕರ ಅದನ್ನ ನಾಲ್ಕು ಪಾರ್ವತಿಯಮ್ ಪಾರ್ವತಮ್ಮನವರು ಅದನ್ನ ಪ್ರತಿಷ್ಠಾಪನೆ ಮಾಡಿಸಿ ಮಾಡಿರೋದು. ದರ್ಶನ ಮಾಡಿ ಪರಶುರಾಮರ ದರ್ಶನ ಮಾಡಿದ್ರೆ ನಿಮಗೆ ನೂರಕ್ಕೆ ನೂರು ಪ್ರತಿಫಲ, ಇಲ್ಲ ಅಂದರೆ ಏನೂ ಪ್ರತಿಫಲ ಇಲ್ಲ. ನೀವು ಎಷ್ಟೇ ನಂಜುಂಡಪ್ಪನಿಗೆ ಎಷ್ಟೇ ಹರಕೆ ಕಾಣಿಕೆ ಏನೇನೇ ಮಾಡಿದ್ರು ನಂಜುಂಡಪ್ಪನಿಗೆ ಏನೇ ಕೊಟ್ರು ಅದು ಇದಾಗಲ್ಲ. ಹುಲ್ಲೂರಿ ಅಲ್ಲಿ ಪರಶುರಾಮರ ಹತ್ರ ಬಂದು ನಿಮ್ಮ ಮನಸ್ಸಲ್ಲಿ ಉಪ್ಪು ಬೆಲ್ಲ ಕೈಯಲ್ಲಿ ಇಟ್ಕೊಂಡು ಪ್ರಾರ್ಥನೆ ಮಾಡಬೇಕು. ಈ ಉಪ್ಪು ಬೆಲ್ಲ ಕರಗದಂಗೆ ನಮ್ಮ ಕಷ್ಟಗಳು, ದೇಹ ಬಾಧೆ, ಬಿಸಿನೆಸ್ಸು, ಮನೆ ಪ್ರಾಬ್ಲಮ್ಮು, ಮಾಟ ಮಂತ್ರ ವಾಮಾಚಾರಗಳು ಯಾವುದೇ ಇದ್ದಿದ್ರೂ ಈ ಉಪ್ಪು ಬೆಲ್ಲ ಕರಗದಂಗೆ ಕರಗಲಿ ಅಂತ ಹೇಳಿ ನೀರಲ್ಲಿ ಉಪ್ಪು ಬೆಲ್ಲ ಬಿಟ್ಟು ಪರ ಪರಶುರಾಮರನ್ನ ಐದು ಪ್ರದಕ್ಷಿಣೆ ಇಲ್ಲಾಂದರೆ ಒಂಬತ್ತು ಪ್ರದಕ್ಷಿಣೆ ಮಾಡಿದ್ರೆ ನಿಮಗೆ ನೂರಕ್ಕೆ ನೂರು ಪ್ರತಿಫಲ. ಯಾವ ಥರ ಮಾಡ್ಕೊಂಡು ಹೋದರೆ ಒಳ್ಳೆಯದು. ನಂಜುಂಡಪ್ಪನ ದರ್ಶನ ಮಾಡಬೇಕು, ಆಮೇಲೆ ಪರಶುರಾಮರ ದರ್ಶನ ಮಾಡಬೇಕು. ನಂಜುಂಡಪ್ಪನ ದರ್ಶನ ಮಾಡಿದೆ, ನಂಜುಂಡಪ್ಪನಿಗೆ ಅದು ಮಾಡಿದೆ ಇದು ಮಾಡಿದೆ, ನಾವು ನಂಜುಂಡಪ್ಪ ನಮಗೆ ಕರುಣೆ ಕೊಡಲಿಲ್ಲ, ಅವೇನೇ ಇಲ್ಲ. ನೆಕ್ಸ್ಟು ಪರಶುರಾಮರೇ ಅದಕ್ಕೆ ಮೋಕ್ಷ ಕಲ್ಪಿಸೋರು. ಅವ್ರ ತಾಯಿ ಹತ್ರ ಅವ್ರ ತಾಯಿ ಕಡ್ದ್ಬಿಟ್ಟು ಬಂದು ಇಲ್ಲಿ ಇವಾಗ ಇದು ಮಾಡಿಕೊಂಡು ಪ ನಂಜುಂಡೇಶ್ವರನ ತಪಸ್ ಮಾಡಿ ಕೇಳಿಕೊಂಡು ಅವರು ಅಲ್ಲಿ ಅವ್ರಿಗೆ ಸುವರ್ಣವತಿಯಿಂದ ತೀರ್ಥ ತಗೋ ಅಂತ ಹೇಳಿ, ಅವರು ಬರೀ ನಾನು ನಮ್ಮ ತಾಯಿ ಕಡ್ದವನು ಅಂತ ನನಗೆ ಕೆಟ್ಟ ಹೆಸರಿರುತ್ತೆ, ಅದರಿಂದ ನನಗೆ ಮೋಕ್ಷ ಕಲ್ಪಿಸಲ್ವಾ, ಭಕ್ತಾದಿಗಳು ಯಾರು ನನಗೆ ಪೂಜೆ ಸಲ್ಲಿಸೋದು ಬೇಡವಾ ಅಂತ ಕೇಳ್ಕೊಂಡಾಗ ನನ್ನ ದರ್ಶನ ಮಾಡೋಕ್ಕೆ ಬಂದವರು ನಿನ್ನ ದರ್ಶನ ಮಾಡ್ತಾರೆ, ಅವ್ರಿಗೆ ನೀನು ಮೋಕ್ಷ ಕಲ್ಪಿಸು ಅಂತ ಹೇಳಿ ಅವ್ರಿಗೆ ವಾಗ್ದಾನ ಮಾಡಿ nanjundeshwara ಅಲ್ಲಿ ಪರಶುರಾಮರು ಅಲ್ಲಿ ಐಕ್ಯವಾಗ್ತಾರೆ. ಅದೇ ಪರಶುರಾಮನ ಕ್ಷೇತ್ರ. ತಾಯಿ ಹತ್ರ ತಾಯಿನ ಕಡಿದ್ಬಿಟ್ಟಾಗ ತಾಯಿನ ಕೇಳ್ಕೊತಾರೆ, ನಾನು ನಿನ್ನ ಕೊಂದುಬಿಟ್ಟು ನಾನು ಪಾಪ ತೊಗೊಂಡಿದ್ದೀನಿ, ನನಗೆ ಮೋಕ್ಷ ಇಲ್ವಾ ಅಂತ ಕೇಳ್ಕೊಂಡಾಗ ಅವ್ರ ತಾಯಿ ಹೇಳ್ತಾರೆ, ನೀನು ದಕ್ಷಿಣಾಭಿಮುಖವಾಗಿ ಹೋಗು, ಅಲ್ಲಿ ನಿನಗೆ ಶಿವ ಪ್ರತ್ಯಕ್ಷ ಪ್ರತ್ಯಕ್ಷವಾಗ್ತಾರೆ, ಅವ್ರ ಹತ್ರ ನೀನು ತಪಸ್ ಮಾಡಿ ಅವ್ರ ಹತ್ರ ನಿನ್ನ ಪಾಪ ಪರಿಹಾರ ಮಾಡ್ಕೊ ಅಂತ ಹೇಳ್ತಾರೆ. ಆಗ ಅವರು ಕೊಡ್ಲಿ ಹಿಡ್ಕೊಂಡು ಬರಬೇಕಾದ್ರೆ ಇದು ಕಾಡು, ಗರಾಳಪುರಿ ಅಂತ ಊರ ಹೆಸರು. ಇಲ್ಲಿ ಒಬ್ಬ ರಾಕ್ಷಸ ಇದ್ದ, ಗರಾಳ ರಾಕ್ಷಸ ಅಂತ, ಅನ್ನ ಸಂಹಾರ ಮಾಡಲಿಕ್ಕೆ ಈ ಮಾ nanjundeshwara ಉದ್ಭವ ಆಗಿದೆ. ಆ ಇದರಲ್ಲಿ ಬರ್ಬೇಕಾದ್ರೆ ಲಿಂಗಕ್ಕೆ ಏಟು ಬೀಳುತ್ತೆ, ಕಾಡು ತರ್ಕೊಂಡು ಬರ್ಬೇಕಾದ್ರೆ ಲಿಂಗಕ್ಕೆ ಏಟು ಬೀಳುತ್ತೆ. ಲಿಂಗಕ್ಕೆ ಏಟು ಬಿದ್ದಾಗ ಶಿವನ ಹತ್ರ ಕೇಳ್ಕೋತಾರೆ, ನಾನು ನಮ್ಮ ತಾಯಿ ಕಡ್ದು ನನಗೆ ಪಾಪ ಸುತ್ಕೊ ಬಂದಿದ್ದೀನಿ, ಮತ್ತೆ ನಿನಗೆ ಒಡೆದು ನಾನು ಪಾಪ ತಗೋತಾ ಇದ್ದೀನಿ, ನನಗೆ ಮೋಕ್ಷ ಇಲ್ವಾ ಅಂತ ಕೇಳ್ಕೊಂಡಾಗ ಸುವರ್ಣವತಿ ಹತ್ರ ಹೋಗಿ ನೀನು ತೀರ್ಥ ತಗೋ, ನಿನ್ನ ಪಾಪ ಎಲ್ಲ ಪರಿಹಾರ ಆಗುತ್ತೆ ಅಂತ ಅವ್ರು ಹೇಳ್ತಾರೆ nanjundeshwara. ಆಗ ನಾನು ಬರೀ ಸುವರ್ಣವತಿ ಹತ್ರ ಹೋಗಿ ಅವಳ ಹತ್ರ ತೀರ್ಥ ತಗೊಂಡು ನನ್ನ ಪಾಪ ಪರಿಹಾರ ಆದರೆ ನನ್ನ ತಾಯಿ ಕಡ್ದವನು ಇವನು ಅಂತ ನಂದು ಕೆಟ್ಟ ಹೆಸರು ಉಳ್ಕೊತ್ತೆ, ನನಗೆ ಯಾರುವೇ ಭಕ್ತಾದಿಗಳು ಬರಲ್ವಾ ಅಂತ ಕೇಳ್ಕೊಂಡಾಗ ನನ್ನ ನಂಜುಂಡೇಶ್ವರ ನನ್ನ ಬಳಿ ಬಂದವರು ನನ್ನ ಹತ್ರ ದರ್ಶನ ಮಾಡಿದವರು ನಿನ್ನ ದರ್ಶನ ಮಾಡ್ತಾರೆ, ಅವ್ರಿಗೆ ನೀನು ಮೋಕ್ಷ ಕಲ್ಪಿಸು, ಅವರ ಪಾಪಗಳನ್ನೆಲ್ಲ ನೀನು ಪರಿಹಾರ ಮಾಡು ಅಂತ ಹೇಳಿ ಅವರಿಗೆ ವಾಗ್ದಾನ ಮಾಡಿ ಇಲ್ಲಿ ಪರೀಕ್ಷಾ ಪರಶುರಾಮ ಕ್ಷೇತ್ರದಲ್ಲಿ ಅವರು ಐಕ್ಯವಾಗ್ತಾರೆ. ಪರಶುರಾಮರು ಅಲ್ಲಿ ನೆಲೆಗೊಳ್ತಾರೆ.